2A ಮೀಸಲಾತಿಗೆ ಒತ್ತಾಯಿಸಿ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರು ಸುವರ್ಣಸೌಧಕ್ಕೆ ನಾಳೆ ಮುತ್ತಿಗೆ ಹಾಕಲು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ನಡುವೆ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಹತ್ತಿಕ್ಕಲು ಸರ್ಕಾರ ಯತ್ನಿಸ್ತಾ ಇದೆ ಎಂದು ಬೆಳಗಾವಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸುವ ಕುರಿತು ಜಯ ಮೃತ್ಯುಂಜಯ ಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ಸೋಮವಾರ ಆರಂಭವಾಗಿದ್ದು, ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರು ನಾಳೆ ಟ್ರ್ಯಾಕ್ಟರ್ ರ್ಯಾಲಿಯನ್ನ ಆಯೋಜಿಸಿದ್ದಾರೆ. ಆದರೆ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿ ಪಟ್ಟಣದಲ್ಲಿ ಟ್ರ್ಯಾಕ್ಟರ್ಗಳ ಪ್ರವೇಶವನ್ನ ನಿರ್ಬಂಧಿಸಿದೆ. ಇದುವೇ ಶ್ರೀಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲೋದಿಲ್ಲ. ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಪ್ರತಿಭಟನೆ ನಡೆಸುವಾಗ ಇಂತಹ ನಿರ್ಬಂಧಗಳನ್ನ ವಿಧಿಸಬಾರದು. ನಮ್ಮ ಹೋರಾಟ ಹತ್ತಿಕ್ಕಲು ಪ್ರಯತ್ನಿಸಿದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ನಾವು ಹಿಂಸಾತ್ಮಕ ಹೋರಾಟಕ್ಕೆ ಎಂದೂ ಪ್ರಚೋದನೆಯನ್ನ ನೀಡಿಲ್ಲ. ಹೋರಾಟ ತಡೆಯುವ ಪ್ರಯತ್ನವನ್ನ ಸರ್ಕಾರ ಮಾಡಬಾರದು ಎಂದು ಸಿಎಂ ಅವರಿಗೆ ಮನವಿಯನ್ನ ಮಾಡಿದ್ದಾರೆ.
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿಧಾನಸೌಧ ಇದು ಸುವರ್ಣಸೌಧದ ಮುಂದೆ ಹಿಂದ್ಗಡೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಮುಂಭಾಗದಲ್ಲಿ.
ಜೈ ಪಂಚಮಸಾಲಿ. ಬೋಲೋ ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ, ಬೋಲೋ ಜಗನ್ಮಾತಾ ಅಕ್ಕಮಹಾದೇವಿ ಮಾತಾ ಕಿ, ಬೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ.
ಹಾ, ಹಿಂದಿನ ಸೈಡ್.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ ಒಬಿಸಿ ಮೀಸಲಾತಿ ಹೋರಾಟಕ್ಕೆ ಜೈ ಪಂಚಮಸಾಲಿ.
ಹಾ, 10 ಗಂಟೆ ಹಾಕ್ರಿ. ಸರಿ.
ಪಂಚಮಸಾಲಿ ವಕೀಲರ ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ರೈತರ ಟ್ರ್ಯಾಕ್ಟರ್ ಮಹಾ ರ್ಯಾಲಿಗೆ, ಶಂಭೋ ಒಂದು ಹೋರಾಟಕ್ಕೆ ಬೆಳಗ್ಗೆ 10 ಗಂಟೆಗೆ ಸಮಯಕ್ಕೆ ಸರಿಯಾಗಿ ಡಿಸೆಂಬರ್ 10ನೇ ತಾರೀಕು ನಾಳೆ ಮಂಗಳವಾರ ದಿವಸ ಸುವರ್ಣ ವಿಧಾನಸೌಧದ ಎದುರುಗಡೆ ಇರತಕ್ಕಂಥ ಈ ಒಂದು ಬೃಹತ್ ವೇದಿಕೆ, ಟೊಯೋಟಾ ಶೋರೂಮ್ ಹಿಂಭಾಗದಲ್ಲಿರ್ತಕ್ಕಂಥ ಈ ವೇದಿಕೆ ಕಾಣುತ್ತೆ. ಇದೇ ವೇದಿಕೆಯಲ್ಲಿ ಜಿಲ್ಲಾ ನಾಯಕರು ಮುಕ್ತವಾಗಿ ಮಾತನಾಡಿ ಸರ್ಕಾರಕ್ಕೆ ಆಗ್ರಹ ಮಾಡಿ, ಅಷ್ಟರೊಳಗಾಗಿನೇ ಮಾನ್ಯ ಮುಖ್ಯಮಂತ್ರಿಗಳು 2A ಮೀಸಲಾತಿ ಆದೇಶ ಪತ್ರವನ್ನ, ಕೇಂದ್ರ ಒಬಿಸಿ ಮೀಸಲಾತಿಯ ಆದೇಶ ಪತ್ರವನ್ನ ತಮ್ಮ ಕೈಯಲ್ಲಿ ತೆಗೆದುಕೊಂಡು ಬಂದ್ರೆ ಅವರಿಗೆ ಮುತ್ತಿನ ಹಾರ ಹಾಕಿ ಸ್ವಾಗತ ಮಾಡ್ತೀವಿ, ಅಭಿನಂದಿಸ್ತೀವಿ. ಒಂದು ವೇಳೆ ಬರದೇ ಹೋದ್ರೆ ಇಲ್ಲಿಂದನೇ ಹರ ಹರ ಮಹಾದೇವ ಅಂತೇಳಿ ಲಕ್ಷಾಂತರ ಪಂಚಮಸಾಲಿಗಳು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಅಲ್ಲಿರುವಂತಹ ತಾಯಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣವರ ಪ್ರತಿಮೆ ಗೌರವ ಕೊಟ್ಟು ಮೀಸಲಾತಿ ಆದೇಶ ಸಿಗುವವರೆಗೂ ಸತ್ಯಾಗ್ರಹವನ್ನು ಶುರು ಮಾಡ್ತೀವಿ ಅಂತೇಳಿ ನಾಳೆ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ನೀವೇನು ಉತ್ಸಾಹ ಇದ್ರಿ, ಏನು ಅಭಿಮಾನ ಇದ್ರಿ, ಏನು ಅತ್ಯಂತ ಅಮಿತೋತ್ಸವದ ಏನು ಹೋರಾಟ, ನಮ್ಮ ಮುಖ್ಯಮಂತ್ರಿಗಳ ಆದೇಶವನ್ನ ವಾಪಸ್ ಪಡ್ಕೊಂಡಿದ್ದಾರೆ. ನಮ್ಮ ಸಮಾಜದ ಜನಪ್ರತಿನಿಧಿಗಳು ಅಧಿವೇಶನದಲ್ಲಿ ಮಾಡಿರ್ತಕ್ಕಂಥ ಹೋರಾಟಕ್ಕೆ ನಮ್ಮ ಸಮಾಜದ ವಕೀಲರು, ನಮ್ಮ ಸಮಾಜದ ರೈತರು, ನಮ್ಮ ಸಮಾಜದ.
ಹೋರಾಟಗಾರರು ಮಾಡಿರ್ತಕ್ಕಂಥ ಹೋರಾಟಕ್ಕೆ ಸಿಕ್ಕಂತ ಮೊದಲ ಜಯ. ಆ ಕಾರಣಕ್ಕೆ ನೀವೆಲ್ಲರೂ ಧೈರ್ಯ ಬನ್ನಿ. ಅಂಜುವಂತ ಅವಶ್ಯಕತೆ ಇಲ್ಲ, ಆಳುವಂತ ಅವಶ್ಯಕತೆ ಇಲ್ಲ. 1000 ಬ್ಯಾರಿಕೇಡ್ ಹಾಕೊಳ್ಳಿ, 1000 ಪೊಲೀಸ್ ನಿಂತಿರ್ಲಿ, ಜಿಲ್ಲಾಧಿಕಾರಿ ಆದೇಶ ವಾಪಸ್ ಪಡೆದುಕೊಂಡು.